ನಮ್ಮ ಭಾರತದ ಇತಿಹಾಸದ ಪುಟಗಳಲ್ಲಿ ಅದೆಷ್ಟೋ ಕಥೆಗಳು ಮರೆಯಾಗಿ ಹೋಗಿವೆ. ಇವತ್ತು ನಾವು ಅಂಥದ್ದೇ ಒಬ್ಬ ಮರೆಯಬಾರದ ವೀರ ರಾಣಿಯ ಸಾಹಸಗಾಥೆಯನ್ನ ಕೇಳೋಣ.
ನೋಡಿ, ಭಾರತದ ಸ್ವಾತಂತ್ರ್ಯ ಹೋರಾಟ ಅಂದ ತಕ್ಷಣ ನಮ್ಗೆಲ್ಲರಿಗೂ ಮೊದಲು ನೆನಪಾಗೋದೇ ಝಾನ್ಸಿ ರಾಣಿ ಅಲ್ವಾ? ಆದ್ರೆ ಅವರಿಗಿಂತ ಬರೋಬ್ಬರಿ 300 ವರ್ಷಗಳ ಹಿಂದೆಯೇ ಯುರೋಪಿನ ಒಂದು ದೊಡ್ಡ ಶಕ್ತಿಯನ್ನೇ ಎದುರಿಸಿದ ಇನ್ನೊಬ್ಬ ಧೀರ ಮಹಿಳೆ ಇದ್ರು ಅಂತ ಹೇಳಿದ್ರೆ ಯಾರ್ ಗೊತ್ತಾ ಅವರು?
ಅವರೇ ನಮ್ಮ ರಾಣಿ ಅಬ್ಬಕ್ಕ. ಧೈರ್ಯಕ್ಕೆ ಇನ್ನೊಂದು ಹೆಸರು ಅನ್ನೋ ಹಾಗೆ ಅಭಯ ರಾಣಿ ಅಂತಾನೇ ಪ್ರಸಿದ್ಧರಾದವರು. ಯೋಚನೆ ಮಾಡಿ, ಪೋರ್ಚುಗೀಸರ ವಿರುದ್ಧ ಒಂದಲ್ಲ ಎರಡಲ್ಲ, ಬರೋಬ್ಬರಿ 40 ವರ್ಷಗಳ ಕಾಲ ನಿರಂತರವಾಗಿ ಹೋರಾಡಿದ ಉಳ್ಳಾಲದ ಆ ವೀರರಾಣಿ. ಸರಿ, ಒಬ್ಬ ರಾಣಿ ಇಷ್ಟೊಂದು ದೊಡ್ಡ ಯೋಧೆಯಾಗಿ ಬೆಳೆದಿದ್ದು ಹೇಗೆ? ಏನಿದರ ಹಿಂದಿನ ರಹಸ್ಯ? ಬನ್ನಿ ನೋಡೋಣ. ಇದರ ಉತ್ತರ ಅಡಗಿರೋದು ಅವರ ವಿಶಿಷ್ಟವಾದ ಪಾಲನೆ ಮತ್ತು ಅಂದಿನ ಆಡಳಿತ ಪದ್ಧತಿಯಲ್ಲಿ.
ಅವರ ಶಕ್ತಿಯ ಹಿಂದಿದ್ದ ಅಸಲಿ ಮೂಲವೇ ಈ ಅಳಿಯ ಸಂತಾನ ಅನ್ನೋ ಪದ್ಧತಿ. ಅಂದ್ರೆ ಚೌಟ ರಾಜವಂಶದಲ್ಲಿ ಅಧಿಕಾರ ಮಗನಿಗೆ ಹೋಗ್ತಿರ್ಲಿಲ್ಲ, ಬದಲಿಗೆ ಸೋದರಳಿಯ ಅಥವಾ ಸೋದರ ಸೊಸೆಗೆ ಸಿಕ್ತಿತ್ತು. ಇದರಿಂದ ಏನಾಗ್ತಿತ್ತು ಅಂದ್ರೆ ಹೆಣ್ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಆಡಳಿತದ, ನಾಯಕತ್ವದ ಪಾಠಗಳು ಸಿಕ್ತಿತ್ತು. ಅದ್ಭುತ ಅಲ್ವಾ?
ಹಾಗಾಗಿ ರಾಣಿ ಅಬ್ಬಕ್ಕನಿಗೆ ಚಿಕ್ಕಂದಿನದಲ್ಲೇ ಸಕ್ಕ ಟ್ರೈನಿಂಗ್ ಸಿಕ್ಕಿತ್ತು. ಬರೀ ಬಿಲ್ಲುಗಾರಿಕೆ, ಕತ್ತಿವರಸೆ ಅಷ್ಟೇ ಅಲ್ಲ, ಮಿಲಿಟರಿ ಸ್ಟ್ರಾಟಜಿ, ರಾಜತಾಂತ್ರಿಕತೆ ಹೀಗೆ ಎಲ್ಲದರಲ್ಲೂ ಅವರು ಎಕ್ಸ್ಪರ್ಟ್ ಆಗಿದ್ರು. ಇದೇ ತರಬೇತಿಯವರನ್ನು ಬರೀ ಒಬ್ಬ ರಾಣಿಯಾಗಿ ಉಳಿಸದೆ ಒಬ್ಬ ಸಮರ್ಥ ಸೇನಾನಾಯಕಿಯಾಗಿ ರೂಪಿಸಿತು. ಆದ್ರೆ ಅವರ ನಾಯಕತ್ವದ ಅತಿದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಹೋಗಿದ್ದು. ನೋಡಿ, ಧರ್ಮದ ಗಡಿಗಳನ್ನೆಲ್ಲ ಮೀರಿ ಜೈನರು, ಹಿಂದೂಗಳು, ಮುಸ್ಲಿಮರು ಎಲ್ಲರನ್ನೂ ಒಂದೇ ಸೈನ್ಯದಲ್ಲಿ ಒಗ್ಗೂಡಿಸಿ ಒಂದು ಅಜೇಯ ಪಡೆಯನ್ನ ಕಟ್ಟಿದ್ರು ರಾಣಿ ಅಬ್ಬಕ್ಕ.
ಸರಿ, ಈಗ ಬರೋಣ ಅವರ ಹೋರಾಟದ ಅತ್ಯಂತ ರೋಚಕ ಅಧ್ಯಾಯಕ್ಕೆ, ಅಂದ್ರೆ ಉಳ್ಳಾಲದ ಯುದ್ಧಗಳು. ಪೋರ್ಚುಗೀಸರ ವಿರುದ್ಧ ದಶಕಗಳ ಕಾಲ ಅವರು ನಡೆಸಿದ ಆ ಮಹಾ ಸಂಘರ್ಷದ ಕಥೆಯನ್ನ ಈಗ ಕೇಳೋಣ.
ಈ ಟೈಮ್ಲೈನ್ನ ಒಮ್ಮೆ ಗಮನಿಸಿ. ಇದು ಒಂದು ಎರಡೋ ವರ್ಷದ ಹೋರಾಟ ಅಲ್ಲ, ಇದು ಬರೋಬ್ಬರಿ 40 ವರ್ಷಗಳ ನಿರಂತರ ಪ್ರತಿರೋಧ. 1525ರಲ್ಲೇ ಪೋರ್ಚುಗೀಸರಿಂದ ಅಪಾಯ ಇದೆ ಅಂತ ಗೊತ್ತಾಗಿತ್ತು ಅವರಿಗೆ. 1555ರಲ್ಲಿ ಮೊದಲ ದಾಳಿಯನ್ನೇ ಹಿಮ್ಮೆಟ್ಟಿಸಿದ್ರು. ಆಮೇಲೆ 1568ರಲ್ಲಿ ಆ ಐತಿಹಾಸಿಕ ಗೆಲುವು ಸಾಧಿಸಿದ್ರು. ಅಂದ್ರೆ ಅವರ ಹೋರಾಟಕ್ಕೆ ಒಂದು ದಿನವೂ ಬ್ರೇಕ್ ಇರಲಿಲ್ಲ. 1568ರಲ್ಲಿ ನಡೆದ ಯುದ್ಧವಂತೂ ಅವರ ಧೈರ್ಯ ಮತ್ತು ತಂತ್ರಗಾರಿಕೆಗೆ ಒಂದು ದೊಡ್ಡ ಸಾಕ್ಷಿ. ಪೋರ್ಚುಗೀಸರು ಉಳ್ಳಾಲವನ್ನ ಗೆದ್ದೇ ಬಿಟ್ವಿ ಅಂತ ಸಂಭ್ರಮದಲ್ಲಿದ್ರು. ಆದ್ರೆ ರಾಣಿ ಅಬ್ಬಕ್ಕ ಪಕ್ಕದಲ್ಲೇ ಇದ್ದ ಒಂದು ಮಸೀದಿಯಲ್ಲಿ ಆಶ್ರಯ ಪಡೆದು ಕೇವಲ 200 ಸೈನಿಕರನ್ನಿಟ್ಕೊಂಡು ರಾತ್ರೋರಾತ್ರಿ ಪ್ರತಿದಾಳಿ ಮಾಡಿದ್ರು. ಅವರ ಈ ಗೆರಿಲ್ಲಾ ತಂತ್ರಕ್ಕೆ ಪೋರ್ಚುಗೀಸ್ ಜನರಲ್ ಸತ್ತೋದ, ಇಡೀ ಸೈನ್ಯವೇ ದಿಕ್ಕಾಪಾಲಾಗಿ ಓಡ್ಹೋಯ್ತು.
ಈ ಮಾತನ್ನ ಒಮ್ಮೆ ಕೇಳಿ. ಇದನ್ನ ಹೇಳಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ಅವರ ಶತ್ರುಗಳಾದ ಪೋರ್ಚುಗೀಸರು. ಉಳ್ಳಾಲದ ರಾಣಿ ನಮ್ಮ ನೌಕಾಪಡೆಗಳಿಗೆ ಒಂದು ಕ್ಷಣನೂ ನೆಮ್ಮದಿಯಿಂದ ಇರೋಕೆ ಬಿಡ್ತಿರ್ಲಿಲ್ಲ ಅಂತ ಅವರೇ ತಮ್ಮ ದಾಖಲೆಗಳಲ್ಲಿ ಬರ್ದ್ಕೊಂಡಿದ್ದಾರೆ. ಯೋಚಿಸಿ, ಅಬ್ಬಕ್ಕ ಅವರಿಗೆ ಎಂಥ ದೊಡ್ಡ ಸವಾಲಾಗಿದ್ರು ಅಂತ. ಅಷ್ಟೇ ಅಲ್ಲ, ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಯುದ್ಧದಲ್ಲಿ ಅಗ್ನಿಬಾಣ ಅಂದ್ರೆ ಬೆಂಕಿ ಬಾಣವನ್ನ ಬಳಸಿದ ಕೊನೆಯ ವ್ಯಕ್ತಿ ರಾಣಿ ಅಬ್ಬಕ್ಕ ಅಂತಾನೆ ಹೇಳ್ತಾರೆ. ಇದೇ ಅಸ್ತ್ರವನ್ನ ಬಳಸಿ ಅವರು ಶತ್ರುಗಳ ಹಡಗುಗಳಿಗೆ ಬೆಂಕಿ ಹಚ್ಚಿ ಸುಟ್ಟಾಕ್ತಿದ್ರು. ಅದೇ ಪ್ರತಿ ದೊಡ್ಡ ಕಥೆಯಲ್ಲೂ ಒಂದು ದುರಂತ ತಿರುವು ಇದ್ದೇ ಇರುತ್ತೆ. ಅಬ್ಬಕ್ಕನ್ ಜೀವನದಲ್ಲೂ ಹಾಗೇ ಆಯ್ತು. ಅವರಿಗೆ ಅತೀ ದೊಡ್ಡ ಅಪಾಯ ಬಂದಿದ್ದು ಹೊರಗಿನ ಶತ್ರುಗಳಿಂದಲ್ಲ, ಬದಲಿಗೆ ಒಳಗಿನವರಿಂದ, ತನ್ನವರಿಂದಲೇ. ಆ ನಿರ್ಣಾಯಕ ಹೊಡೆತ ಬಿದ್ದಿದ್ದು ಬೇರೆ ಯಾರಿಂದಲೂ ಅಲ್ಲ, ಅವರ ಗಂಡನಿಂದಲೇ. ಅಬ್ಬಕ್ಕ ಭಾರತೀಯರನ್ನೆಲ್ಲ ಒಗ್ಗೂಡಿಸಿ ಹೋರಾಡ್ತಿದ್ರೆ ಅವರ ಗಂಡನೇ ಪೋರ್ಚುಗೀಸರ ಜೊತೆ ಕೈಜೋಡಿಸ್ಬಿಟ್ಟ. ಅಷ್ಟೇ ಅಲ್ಲ, ಅಬ್ಬಕ್ಕನ ಯುದ್ಧತಂತ್ರಗಳನ್ನೆಲ್ಲ ಅವರಿಗೆ ಹೇಳ್ಬಿಟ್ಟ. ಈ ಒಂದು ನಂಬಿಕೆ ದ್ರೋಹ ಇಡೀ ಯುದ್ಧದ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಈ ದ್ರೋಹದಿಂದಾಗಿ ಅವರು ಸೆರೆ ಸಿಕ್ಕಿದ್ರು ನಿಜ. ಆದ್ರೆ ರಾಣಿ ಅಬ್ಬಕ್ಕ ಸೋಲೊಪ್ಕೊಳ್ಳೋ ಜಾಯಮಾನದವರಲ್ಲ. ಸೆರೆಮನೆಯಲ್ಲೇ ದಂಗೆ ಎದ್ದು ಕೊನೆಯ ಉಸಿರಿರೋವರೆಗೂ ಹೋರಾಡ್ದ್ರು. ಹುಟ್ಟಿದ್ದು ಯೋಧೆಯಾಗಿ, ಬದುಕಿದ್ದು ಯೋಧೆಯಾಗಿ, ಕೊನೆಗೆ ಸತ್ತಿದ್ದು ಒಬ್ಬ ಅಪ್ರತಿಮ ಯೋಧೆಯಾಗಿಯೇ. ಸರಿ, ಇಷ್ಟೆಲ್ಲ ಸಾಧನೆ ಮಾಡಿದ ಇಂತಹ ಮಹಾನ್ ರಾಣಿಯ ಕಥೆ ನಮ್ಮ ಇತಿಹಾಸದ ಪುಸ್ತಕಗಳಿಂದ ಹೇಗೆ ಮಾಯವಾಯಿತು ಮತ್ತು ಇವತ್ತು ಅವರ ಪರಂಪರೆಯನ್ನ ನಾವು ಹೇಗೆ ಮತ್ತೆ ನೆನಪಿಸ್ಕೊಳ್ತಾ ಇದೀವಿ? ಬನ್ನಿ ನೋಡೋಣ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಇತಿಹಾಸವನ್ನ ಹೆಚ್ಚಾಗಿ ಬ್ರಿಟಿಷರ ದೃಷ್ಟಿಕೋನದಿಂದ ಬರೆಯಲಾಗಿದ್ದು. ಹಾಗಾಗಿ ಪೋರ್ಚುಗೀಸರ ವಿರುದ್ಧ ನಡೆದ ಈ ಆರಂಭಿಕ ಹೋರಾಟಗಳಿಗೆ ಅಷ್ಟು ಪ್ರಾಮುಖ್ಯತೆ ಸಿಗಲೇ ಇಲ್ಲ. ಅಬ್ಬಕ್ಕನ ಕಥೆ ಕೇವಲ ಯಕ್ಷಗಾನದಂತಹ ಸ್ಥಳೀಯ ಜಾನಪದ ಕಲೆಗಳಲ್ಲಿ ಉಳಿದುಕೊಂಡು ರಾಷ್ಟ್ರಮಟ್ಟದಲ್ಲಿ ಮರೆತುಹೋತು. ಆದ್ರೆ ಖುಷಿ ವಿಷಯ ಅಂದ್ರೆ, ಇವತ್ತು ರಾಣಿ ಅಬ್ಬಕ್ಕನಿಗೆ ಸಲ್ಬೇಕಾದ ಗೌರವವನ್ನ ಕೊಡುವ ಪ್ರಯತ್ನಗಳು ನಡೀತಾನೇ ಇವೆ. ನೋಡಿ, ಅವ್ರ ಹೆಸರಲ್ಲಿ ಅಂಚೆ ಚೀಟಿ ಬಂದಿದೆ, ಭಾರತೀಯ ಕರಾವಳಿ ಕಾವಲು ಪಡೆಯ ಹಡಗಿಗೆ ಅವರ ಹೆಸರಿಡಲಾಗಿದೆ, ಉಳ್ಳಾಲ, ಬೆಂಗಳೂರಿನಲ್ಲಿ ಪ್ರತಿಮೆಗಳಿವೆ. ಇವೆಲ್ಲವೂ ಅವರ ಪರಂಪರೆಯನ್ನ ಮರಳಿ ಪಡೆಯೋಕೆ ಇಟ್ಟ ದಿಟ್ಟ ಹೆಜ್ಜೆಗಳು. ಅವರ ಕಥೆ ಖಂಡಿತ ಮುಂದಿನ ಪೀಳಿಗೆಗೆ ಸ್ಫೂರ್ತಿ. ಕೊನೆಯದಾಗಿ, ರಾಣಿ ಅಬ್ಬಕ್ಕನ ಈ ಕಥೆ ನಮ್ಮೆಲ್ಲರಲ್ಲೂ ಒಂದು ಪ್ರಶ್ನೆಯನ್ನಂತೂ ಮೂಡಿಸ್ದೆ. ನಮ್ಗೆ ಗೊತ್ತಿರೋ ಇತಿಹಾಸದ ಆಚೆಗೆ ಮರೆತು ಹೋದ ಇಂತಹ ವೀರರ ಕಥೆಗಳು ಇನ್ನೂ ಎಷ್ಟಿರ್ಬೋದು ಅಲ್ವಾ? ಅವುಗಳನ್ನ ಹುಡುಕಿ ಬೆಳಕಿಗೆ ತರೋದು ಬಹುಶಃ ನಮ್ಮೆಲ್ಲರ ಜವಾಬ್ದಾರಿ.